ಎಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ದೋಸೆ ಎಲ್ಲ ಹಾಳಾಕಾವು, ಇದು ತವೆ ಎಲ್ಲ ಹಾಳಾಕಾವು ಅಂತ ಹೇಳಿದರು. ಅದಕ್ಕೆ ಈಗ ನೋಡ್ಬೇಕಂತೇಳಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದಿಷ್ಟು ದೋಸೆ ಮಾಡಿದ್ದೀನಿ. ಒಂದು ಕಪ್ ದೋಸೆಗೆ ಏಳು ಕಪ್ ಏಳು ದೋಸೆ ಆಗಿದಾವೆ. ನಮ್ಗೆ ಕರೆಕ್ಟ್ ಆಗುತ್ತೆ. ಈಗ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರಿದೆ. ಈಗ ಊಟ ಮಾಡಿದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ನೋಡಬೇಕು, ಇನ್ನೊಂದು ರೆಸಿಪಿ ಮಾಡಬೇಕಿದೆ, ಹೇಗಾಗುತ್ತೆ ಅಂತೇಳಿ. ಗ್ಯಾಸ್ ಆಫ್ ಮಾಡ್ತೀನಿ, ಸಿಕ್ಕಾಪಟ್ಟೆ ಬಿಸಿಲು. ನೋಡಿ ಮಸಾಲೆ ಪುರಿ ಸಖತ್ತಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಮಸಾಲೆ ಪುರಿ ಟೇಸ್ಟ್ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಧನುಷ ನಾನು ತಿಂತೇವೆ. ಈಗ ಕೆಲಸ ಇದೆ, ಕೆಲಸ ಮಾಡಬೇಕು. ಈಗ ಕ್ಲೀನಿಂಗ್ ಮಾಡಬೇಕು, ಕಿಚನ್ ರೂಮ್ ಕ್ಲೀನ್ ಮಾಡ್ತೀನಿ. ಸ್ವಲ್ಪ ಪಾತ್ರೆ ಇದೆ, ಇನ್ನೂ ತೊಳಿಲಿಲ್ಲ, ಆವಾಗಲೇ ಹೇಳಿದೆ, ಇದನ್ನು ಮಾಡ್ತಾ ಕೂತ್ನಲ್ಲ. ಈಗ ಇದು ಫಿನಿಶ್ ಆಯಿತು. ಈಗ ಇದೊಂದು ಸ್ವಲ್ಪ ತಿಂದು ಹೊರಗಡೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಮಾಡಿ ಬಂದು ಒಳಗಡೆದು ಮಾಡ್ಕೊತೀನಿ. ಈಗ ಆರು ಗಂಟೆಗಿದೆ ಟೈಮು. ಮತ್ತು ಈಗ ಒಳಗಡೆ ಮಾಡ್ಕೊತ ಕೂತ್ರೆ ಹೊರಗಡೆ ಕತ್ಲಾಗುತ್ತೆ. ಹೊರಗಡೆದು ಮಾಡ್ಕೊಂಬಂದು ಒಳಗಡೆ ಮಾಡ್ಕೊತೀನಿ, ನಿಮಗೆ ಮತ್ತೆ ಸಿಗ್ತೇನೆ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೋಡಿ, ನಾವು ಸಹ ಚೆನ್ನಾಗಿದ್ದೀವಿ. ಈಗ ಬೆಳಗ್ಗೆ ಚಹಾ ಮಾಡ್ತಾಯಿದ್ದೀನಿ ನೋಡಿ, ಪೂಜೆದೆಲ್ಲ ಆಗಿದೆ, ಚಹಾ ಮಾಡ್ತಾಯಿದ್ದೀನಿ. ಪೂಜೆ ಆಗಿದೆ, ಈಗ ಚಹಾ ಮಾಡಬೇಕು. ಪಾತ್ರೆ ಬಟ್ಟೆ ಮಾಡಿಕೊಂಡು ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನಾ ಧನುಷ್ ಮಲಗಿದ್ದಾನೆ, ಎದ್ದಿಲ್ಲ. ಇದಿಷ್ಟು ಚಹಾ ಕುದೀಲಿ. ಈಗ ಏನಾದರೂ ಸಾಯಂಕಾಲ ತಿಂಡಿ ಮಾಡ್ಬೇಕಂತ ಹೇಳಿ ಇಲ್ಲಿ ಬಟಾಣಿ ನೆನೆ ಇಟ್ಟಿದ್ದೆ, ನೋಡ್ತೀನಿ ಏನಾದರೂ ಮಾಡ್ತೇನೆ ಫ್ರೆಂಡ್ಸ್. ಈಗ ಸ್ವಲ್ಪ ಇಲ್ಲಿ ಬಟ್ಟೆ ಎಲ್ಲ ಇಟ್ರ ಗ್ಯಾಸ್ ಕಟ್ಟೆ ಮೇಲೆ ಬಟ್ಟೆನೇ ಇಲ್ಲಲ್ಲ.
ಫ್ರೆಂಡ್ಸ್, ದೇವಸ್ಥಾನದಾಗ ಹೂವು ಕೊಟ್ಟಾರ ನೋಡಿ ಇವತ್ತು. ಯಜಮಾನ್ರ ದೇವಸ್ಥಾನಕ್ಕೆ ಹೋದಾಗ ಚೆನ್ನಾಗಿದೆ. ಮತ್ತೆ ಸಿಗ್ತೀನಿ. ಹಾಂ, ನೀನು ಹೋಗ್ಯನ ಅಕ್ಕನ ಕಳ್ಸಕ? ಅಕ್ಕ ಎಲ್ಲ ಹೋದ್ಲಂತ ಈಗ? ಅಕ್ಕನ ಹಾಕೊಂಡೇನಿ, ಅಕ್ಕನ ಹಾಕೊಂಡನಂತನ್ ಚಪ್ಪಲ್ ನೋಡು, ಅವ್ರ ಅಕ್ಕನ ಹಾಕೊಂಡಾನ. ಬೇಗ ಬರ್ರಿ ಬೇಗ. ಫ್ರೆಂಡ್ಸ, ಶ್ರೇಯಾಗ ಸ್ವಲ್ಪ ಕಾಲೇಜಿಗೆ ಲೇಟ್ ಆಗೈತಿ ಇವತ್ತು. ಬಿಡ್ಲಿಕ್ಕೆ ಹೊಂಟಾರ ಅಪ್ಪ ಮಗ ಸ್ಕೂಟ್ರ್ ಮೇಲೆ. ನಾನು ಟೈಮ್ ಆಗಿದೆ. ಇದೊಂದು ಏನು ಇದು ಹೊಚ್ಚಗಳ ಹಾಸಿಗೆ ಇತ್ತು, ಇದನ್ನೊಂದು ಸರ್ಪ್ನಾಗ ಎದ್ದಿಡ್ತೀನಿ ತೊಳಿಲಿಕ್ಕೆ. ಮತ್ತು ನಮಗಿನ್ನು ಮಳೆಗಾಲ ಸ್ಟಾರ್ಟ್ ಆದರೆ ತೊಳಿಲಿಕ್ಕಾಗಲ್ಲ, ದಿನ ಸ್ವಲ್ಪ ಸ್ವಲ್ಪ ತೊಳೆದು ಹಾಕಿಬಿಡ್ತೀನಿ ಫ್ರೆಂಡ್ಸ್. ಈಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಮಧ್ಯಾಹ್ನದಾಗ ಮಾಡ್ತಾಯಿದ್ದೀನಿ, ಊಟ ಟೈಮಿಗೆ ದಿಢೀರ್ನೆ ಮಾಡೋವಂಥದ್ದು ರವಾ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ಅನ್ನದು ಎಲ್ಲ ಇತ್ತು, ಅದಕ್ಕಾಗಿ ಇದನ್ನು ಸ್ವಲ್ಪ ರವಾ ದೋಸೆ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಪ್ ರವೆದು ಮಾಡಿದ್ದೇನೆ. ತುಂಬ ಈಸಿ ಕೂಡಲೇ ಆಗುವಂಥದ್ದು ನೋಡಿ. ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿ ಬರ್ತಾವೆ, ಕೂಡಲೇ ಆಗ್ತೈತಿ. ಮತ್ತು ಯಾರಾದರೂ ನೆಂಟರು ಬಂದರೆ ಈ ಥರ ನಾವು ಮಾಡ್ಕೊಂಡು ತಿನ್ಬೋದು, ಈಸಿಯಾಗಿ ಆಗುವಂಥದ್ದು. ಈಗ ಅದನ್ನೇ ಮಾಡ್ತಾಯಿದ್ದೀನಿ ನಾನು ಕಾಯಿ ಚಟ್ನಿಯೊಂದಿಗೆ ನೋಡಿ ಫ್ರೆಂಡ್ಸ್. ಮೊನ್ನೆ ಹೊಸ ತವೆ ತಂದಿದ್ನಲ್ಲ, ದೋಸೆ ತವೆ, ಅದರಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಅದರೊಟ್ಟಿಗೆ ಕೊಟ್ಟಿರೋಂಥದ್ದೇ ಸ್ಪೂನ್ ಇದು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅವ್ರು ಹೇಳಿದರು ಸ್ಟೀಲ್ ಸ್ಪೂನ್ ಎಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ದೋಸೆ ಎಲ್ಲ ಹಾಳಾಕವು, ಇದು ತವೆ ಎಲ್ಲ ಹಾಳಾಕವು ಅಂತ ಹೇಳಿದರು. ಅದಕ್ಕೆ ಈಗ ನೋಡ್ಬೇಕಂತೇಳಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದಿಷ್ಟು ದೋಸೆ ಮಾಡಿದ್ದೀನಿ. ಒಂದು ಕಪ್ ದೋಸೆಗೆ ಏಳು ಕಪ್ ಏಳು ದೋಸೆ ಆಗಿರುತ್ತೆ, ನಮ್ಗೆ ಕರೆಕ್ಟ್ ಆಗುತ್ತೆ. ಈಗ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರಿದೆ. ಈಗ ಊಟ ಮಾಡಿದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ನೋಡಬೇಕು, ಇನ್ನೊಂದು ರೆಸಿಪಿ ಮಾಡಬೇಕಿದೆ, ಹೇಗಾಗುತ್ತೆ ಅಂತೇಳಿ. ಗ್ಯಾಸ್ ಆಫ್ ಮಾಡ್ತೀನಿ, ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಈಗ ದೋಸೆ ಕೂಡ ರೆಡಿ ಆಯಿತು. ದೋಸೆ ಕಾಯಿ ಚಟ್ನಿ ಒಂದಿಗೆ ಸೂಪರಾಗಿರುತ್ತೆ ನೋಡಿ. ಕಾಯಿ ಚಟ್ನಿ ಕೂಡ ಇದೆ ಇಲ್ಲಿ. ಕಾಯಿ ಚಟ್ನಿ ತುಂಬ ಚೆನ್ನಾಗಿದೆ. ನೀ ಇದರ ರೆಸಿಪಿ ಹಾಕ್ತೀನಿ, ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಎಲ್ಲರೂ ಊಟ ಮಾಡೋಣ ಬನ್ನಿ ಈಗ.
ನೋಡಿ, ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಾನಿವತ್ತು ಸಾಯಂಕಾಲ ಮನೆಯಲ್ಲಿ ಮಕ್ಕಳಿದ್ದಾರಲ್ಲ, ಅದಕ್ಕಾಗಿ ಮಸಾಲೆ ಪುರಿ ಮಾಡಮ್ಮ ಅಂತ ಇದ್ದರು. ಮಸಾಲೆ ಪುರಿ ಮಾಡ್ತಾಯಿದ್ದೀನಿ ನೋಡಿ. ಆಲ್ರೆಡಿ ಆಗಿದೆ, ಕುದೀತಾ ಇದೆ ಮಸಾಲೆ ಪುರಿ. ತುಂಬ ಟೇಸ್ಟಿ ಆಗುತ್ತೆ ಇದು ಮಸಾಲೆ ಪುರಿ. ಆಲ್ರೆಡಿ ರೆಸಿಪಿ ಕೂಡ ಹಾಕಿದ್ದೇನೆ, ಚೆಕ್ ಮಾಡಿ. ಇದೆ ಒಂದು ಐದು ತಿಂಗಳ ಹಿಂದ್ಗಡೆ ದಿನ ಇದೆ ನೋಡಿ, ಹಾಕಿದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಮಸಾಲೆ ಪುರಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ರೋಡ್ ಸೈಡ್ ತಿನ್ನೋ ಬದಲು ನಾವು ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಇನ್ನೂ ಖುಷಿಯಾಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್. ಮೇಲ್ಗಡೆ ಫ್ಯಾನ್ ಕೂಡ ಆನ್ ಇದೆ, ಆನ್ ಇದ್ದರೂ ಸಹ ಇಷ್ಟು ಸೆಕೆ ಆಗುತ್ತೆ ನಮಗೆ. ಈಗ ಇದು ಕೂಡ ಕುದ್ದು ರೆಡಿ ಆಯಿತು ಮಸಾಲೆ ಪೂರಿ. ಈಗ ಶ್ರೇಯ ಇಲ್ಲ, ಶ್ರೇಯ ಮಧ್ಯಾಹ್ನ ಬಂದಿದ್ಲು, ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗಿದ್ದಾಳೆ ಅಲ್ಲಿ ನಮ್ಮ ಅಮ್ಮಾರ ಮನೆಗೆ. ಆರು ಆರೂವರೆಗೆ ಬರ್ತಾಳೆ ಫ್ರೆಂಡ್ಸ್ ಅವಳು. ಈಗ ನಾನು ಇದು ಸ್ವಲ್ಪ ಕೆಲಸ ಮಾಡ್ಕೊಂಡ್ಬಿಡ್ತೀನಿ, ಬೇರೆ ಬೇರೆ ಕೆಲಸ ಇದೆ. ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದೆ ಯಾವಾಗಲೇ, ಈಗ ಇನ್ನೊಮ್ಮೆ ತೊಳಿಬೇಕು. ಇನ್ನೊಂದು ನಾಲ್ಕದಾವ ಇಲ್ಲೇ ತೊಳೆದು ಬಿಡ್ತೀನಿ. ಇಷ್ಟೊತ್ತನ ಎಲ್ಲ ಹೊರಗೆ ಹೋಗಿ ತೊಳ್ಕೊಂಬಂದೆ. ಈಗ ಧನುಷನಿಗೆ ಹಾಕಿಕೊಡ್ತೀನಿ. ಹಾಕಿಕೊಟ್ಟು ಅವನು ಕೂಲರಿಗೆ ನೀರು ಹಾಕ್ತಾಯಿದ್ದೆ, ನೀರು ಖಾಲಿಯಾಗಿತ್ತು ಅಂಥೇಳಿ. ನೋಡಿ ನಮ್ಮ ಗಿಡ ಇದೆ, ಎಷ್ಟು ಚೆನ್ನಾಗಿ ಚಿಗುರು ಬರ್ತಾಯಿದೆ. ನಿನ್ನೆ ಎಲೆ ಎಲ್ಲ ಚಂಡಿ ಬಟ್ಟೆ ಮಾಡಿ ಒರೆಸಿದ್ದೇನೆ ಫ್ರೆಂಡ್ಸ್. ಇದೆಲ್ಲ ಧೂಳು ಒಂಥರ. ಇಲ್ಲೆಲ್ಲ ನಾವು ರೊಟ್ಟಿ ಮಾಡ್ತೀವಲ್ಲ, ಅದ್ರದ್ದು ರೊಟ್ಟಿ ಹಿಟ್ಟೆಲ್ಲ ಹಾರಿತ ಒಂಥರ ಅನ್ನಿಸ್ತಾ ಇತ್ತು. ಚೆನ್ನಾಗಿ ಇದು ಬಂದಿದೆ. ನಿನ್ನೆ ತೊಳೆದ್ಬಿಟ್ಟು ನೀರು ಹಾಕಿ ಎಲ್ಲ ಇದನ್ನು ಮಾಡಿ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚಿಗುರು ಬಂದಿದೆ, ತುಂಬ ಚೆನ್ನಾಗಿ ಚಿಗುರು ಬರ್ತಾಯಿದೆ. ಈಗ ಇದು ಕೂಡ ಕುದೀತಾ ಇದೆ. ಈಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ ಫ್ರೆಂಡ್ಸ, ಮತ್ತು ತುಂಬ ಗಟ್ಟಿ ಆದರೆ ಅಷ್ಟು ಇದು ಆಗಲ್ಲ. ಅದಕ್ಕಾಗಿ ಈಗ ಇದ್ರ ಟೇಸ್ಟ್ ಹೇಗಿದೆ ಅಂಥೇಳಿ ಧನುಷನಿಗೆ ನೋಡ್ಲಿಕ್ಕೆ ಕೊಡ್ತೇನೆ. ನಿಮಗೆ ಪ ಮಸಾಲೆ ಪುರಿ ರೆಡಿ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಷ್ಟೊತ್ತನ ಪಾನಿ ಮಸಾಲೆ ಪುರಿದು ಮಸಾಲೆ ರೆಡಿ ಆಯಿತು. ಈಗ ಅದಕ್ಕೆ ಪುರಿ ಬೇಕಲ್ಲ ಸ್ವಲ್ಪ ಕೆಳಗಡೆ ಸ್ಟಫಿಂಗ್ ಮಾಡಲಿಕ್ಕೆ. ಈಗ ಪುರಿ ಕರಿತಾ ಇದ್ದೆ ನೋಡಿ. ಗ್ಯಾಸ್ ಫ್ಯಾನ್ ಆಫ್ ಮಾಡೋದು ಧನುಷನಿಗೆ, ಎಣ್ಣೆಯಲ್ಲಿ ಫ್ರೈ ಮಾಡೋದು ಇದು ಆಗಿಬಿಡ್ತೈತೆ ಅದು. ನೋಡಿ ಈಗ ಪೂರಿ ಕೂಡ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಸ್ವಲ್ಪ ಕರಿತೀನಿ, ಜಾಸ್ತಿ ಏನಿಲ್ಲ ಇದರದ್ದೇನು. ಹಾಗಾಗಿ ನೋಡಿ ಪೂರಿ ನಾನು ಮನೆಯಲ್ಲೇ ಮಾಡ್ತಿದ್ದೆ, ಮನೆಯಲ್ಲಿ ಮಾಡ್ತೇನೆ ಒಂದಿನ, ಅದರದ್ದು ಕೂಡ ರೆಸಿಪಿ ಹಾಕ್ತೇನೆ ಒಂದಿನ ಮಾಡಿ. ಈಗ ಇದನ್ನ ಅಂಗಡಿಯಿಂದ ತಂದದ್ದಿತ್ತು. ಪಾನಿ ಮಸಾಲೆ ಪುರಿ ಯಾರ್ಯಾರಿಗೆ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನಮಗೂ ಕೂಡ ಖುಷಿ ಆಗುತ್ತೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಹಾಕಾಳಿ ಕೈ ರುಚಿ ಅಡುಗೆ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೇಮ ಲಾಗ್ಸ್ ಇದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹಾಕಿರುವಂಥ ವಿಡಿಯೋ ಮೊದಲೇದು ನಿಮಗೆ ಬಂದುಬಿಡುತ್ತೆ ನೋಟಿಫಿಕೇಷನು, ನೀವು ಮೊದಲೇದವರಾಗಿ ನೋಡ್ಬೋದು. ನೋಡಿ ಈಗ ಇಷ್ಟು ಸಾಕು, ನಾನು ಇಷ್ಟು ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಈಗ ಈ ಪಾ ಮಸಾಲೆ ಪುರಿ ರೆಡಿ ಆದಮೇಲೆ ತೋರಿಸ್ತೀನಿ ನೋಡಿ. ಮಸಾಲೆ ಪುರಿ ಸಖತ್ತಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಮಸಾಲೆ ಪುರಿ ಟೇಸ್ಟ್ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಧನುಷ ನಾನು ತಿಂತೇವೆ. ಈಗ ಕೆಲಸ ಇದೆ, ಕೆಲಸ ಮಾಡಬೇಕು, ಈಗ ಕ್ಲೀನಿಂಗ್ ಮಾಡಬೇಕು, ಕಿಚನ್ ರೂಮ್ ಕ್ಲೀನ್ ಮಾಡ್ತೀನಿ. ಸ್ವಲ್ಪ ಪಾತ್ರೆ ಇದೆ, ಇನ್ನೂ ತೊಳಿಲಿಲ್ಲ, ಆವಾಗಲೇ ಹೇಳಿದೆ, ಇದನ್ನು ಮಾಡ್ತಾ ಕೂತ್ನಲ್ಲ. ಈಗ ಇದು ಫಿನಿಶ್ ಆಯಿತು. ಈಗ ಇದೊಂದು ಸ್ವಲ್ಪ ತಿಂದು ಹೊರಗಡೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಮಾಡಿ ಬಂದು ಒಳಗಡೆದು ಮಾಡ್ಕೊತೀನಿ. ಈಗ ಆರು ಗಂಟೆಗಿದೆ ಟೈಮು, ಮತ್ತು ಈಗ ಒಳಗಡೆ ಮಾಡ್ಕೊತ ಕೂತ್ರೆ ಹೊರಗಡೆ ಕತ್ಲಾಗುತ್ತೆ. ಹೊರಗಡೆದು ಮಾಡ್ಕೊಂಬಂದು ಒಳಗಡೆ ಮಾಡ್ಕೊತೀನಿ, ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಕಾಯಿ ಹೊಡಿತಾ ಇದ್ದೀವಿ. ನಮ್ಮ ಏನಲ್ಲ, ನಮ್ಮ ಅಮ್ಮಾರು ಇವು. ಅವ್ರ ಮನೆ ತೆಕ ಅವ್ರ ಮೇಲ್ಗಡೆ ಹಂಚೈತಿ, ಒಣಗಸಕ್ಕೆ ಹಾಕಕ್ಕೆ ಕಷ್ಟ ಆಕೈತಿ ಅಂಥೇಳಿ ಕೊಟ್ಟಾರ ಫ್ರೆಂಡ್ಸ. ಇಲ್ಲೇ ಫುಲ್ ಬಿಸಿಲು ಇರ್ತೈತಲ್ಲ ನಮ್ಮ ಅಂಗಳದಾಗ, ಇಲ್ಲಿ ಹಾಕಿಬಿಡ್ತೀವಿ, ಇಲ್ಲ ಟೈರಸ್ ಮೇಲೆ ಹಾಕ್ತೀವಿ ಬಲೆ ಹಾಕಿ. ನೋಡಿ ಹಾಳಾದದ್ದು ಬೇರೆ ಇಡಾತೀನಿ, ಒಳ್ಳೇದು ಬೇರೆ ಇಡಾತೀವಿ. ನೋಡಿ ನೋಡಿ ಕಾಯಿ ಹುಳಿ ಎಷ್ಟು ಚೆನ್ನಾಗಿದೆ, ವೈಟ್ ವೈಟ್. ಇಷ್ಟು ಇದೆಲ್ಲ ಈಗ ಹೊಡಿತೇನೆ ಮೊದಲು. ನೋಡಿ ಕೆಳಗಿಟ್ಟು ಒಡೆದು ಬಿಟ್ಟರೆ ಮಣ್ಣಾಗಿಬಿಡುತ್ತೆ, ಫುಲ್ಲು ಮಣ್ಣಾಗುತ್ತೆ. ಅದಕ್ಕಾಗಿ ಈ ಥರ ಇಲ್ಲೇ ಹೊಡಿತೇವೆ ನೋಡಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದಷ್ಟು ಈಗ ತೆಂಗಿನಕಾಯಿ ಹೊಡಿಬೇಕು. ಒಡೆದ ನಂತರ ನಿಮಗೆ ಎಲ್ಲ ಕತ್ಲಾಗುತ್ತೆ. ಅಷ್ಟರಲ್ಲಿ ತುಂಬ ಲೇಟಾಗಿ ಕತ್ಲಾಗಿದೆ. ಈಗ ಬೆಳಗ್ಗೆ ಹೊಡಿಬೇಕಂತ ಮಾಡಿದ್ದೀವಿ, ಇದು ಸ್ವಲ್ಪ ಮೈ ಎಲ್ಲ ತುರಿಸುತ್ತೆ ಅಂಥೇಳಿ ಈಗಲೇ ಹೊಡಿತಾ ಇದ್ದೀವಿ. ಈಗೂ ಒಡೆದು ಸ್ನಾನ ಮಾಡಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಮೈ ತುರಿಸುತ್ತೆ ಇದು. ಅದಕ್ಕಾಗಿ ನೋಡಿ ಚೆನ್ನಾಗಿ ಉಂಟಲ್ಲ ತೆಂಗಿನಕಾಯಿ. ಈಗ ಬಿಸಿಲಿದೆ ಅಲ್ಲ, ಎಣ್ಣೆ ಮಾಡಿಸ್ಲಿಕ್ಕೆ ಒಳ್ಳೇದಾಗುತ್ತೆ. ಒಣಗಿಸಿ ಎಣ್ಣೆ ಮಾಡಿಸ್ಬಿಡ್ಬೇಕು ಫ್ರೆಂಡ್ಸ್. ನೋಡಿ ಎಪ್ಪರೆ ಒಂದೊಂದು ಈ ಥರ ಬರ್ತಾವೆ.
ಹಾಳು ಬರ್ತಾವೆ ಫ್ರೆಂಡ್ಸ್ ಒಳಗೆ ಒಂದೊಂದು ಒಂದೊಂದು ಚೆನ್ನಾಗಿ ಚೆನ್ನಾಗಿರ್ತಾವೆ. ಮುಕ್ಕಾಲು ಪರ್ಸೆಂಟೇಜ್ ಚೆನ್ನಾಗಿದ್ದರೆ ಒಂದು ಕಾಲು ಪರ್ಸೆಂಟೇಜು ಹಾಳು ಬರ್ತಾವೆ ತೆಂಗಿನಕಾಯಿ. ನೋಡಿ, ಹಾಳು ಬೇರೆ ಇಡಬೇಕು, ಒಳ್ಳೇದು ಬೇರೆ ಇಡ್ತೇನೆ. ಈ ಕಡೆ ಇಲ್ಲಿ ಹಾಳು ಇಟ್ಟಿದ್ದೀನಿ ನೋಡಿ. ಇದು ಸ್ವಲ್ಪ ನೀರಿತ್ತು, ಅದಕ್ಕಾಗಿ ಬೇರೆ ಇಟ್ಟಿದ್ದೀನಿ. ಎಲ್ಲ ಗುಂಟದಾವೆ.